ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದೊಂದು ಹಾಟ್ ವಾಟ್ರ್ ಬ್ಯಾಗು. ಇದು ಹಾಟ್ ವಾಟ್ರ್ ಇಲ್ಲ, ಜೆಲ್ಲೇನೋ ಇರೋದು ಇದ್ರೊಳಗಡೆ. ನಿಮಗೆಲ್ಲ ನೆನಪಿದೆಯಾ? ನಾನು ಇವಾಗ ಇದು ಫಸ್ಟ್ ಚಾರ್ಜ್ಗೆ ಹಾಕ್ಕೊಂಬಿಡ್ತೀನಿ, ಆಮೇಲೆ ನಾನು ಮಾತಾಡ್ತೀನಿ, ಇದ್ರ ಬಗ್ಗೆ ಹೇಳ್ತೀನಿ. ಚಾರ್ಜ್ ಆಗಲಿ, ಇದು ಬೇಗ ಚಾರ್ಜ್ ಆಗುತ್ತೆ ನೋಡಿ. ಈ ಥರ ಇದೆಲ್ಲ ಕೊಟ್ಟಿರ್ತಾರೆ, ಅವರೇ ಕೊಟ್ಟಿರ್ತಾರೆ. ಈ ಥರ ಸುಮ್ಮನೆ ನೋಡಿ ಹಿಂಗಿರುತ್ತೆ, ಸುಮ್ಮನೆ ಹಿಂಗೆ ಸಿಗ್ಸೋದು ಅಷ್ಟೇ. ಸಿಗಿಸ್ಬಿಟ್ಟು ಈಗ ಚಾರ್ಜ್ಗೆ ಹಾಕ್ಕೊಳ್ಳೋದು ನೋಡಿ. ಒಂದು ಕಡೆ ಇಡಿ, ಮಾಮೂಲಿ ಚಾರ್ಜ್ಗೆ ಹಾಕ್ಕೊಳ್ಳಿ ಅಷ್ಟೇ, ಏನಿಲ್ಲ, ಮಾಮೂಲಿ ಪಿನ್ನು, ಅಲ್ಲಿ ಲೈಟ್ ಬರುತ್ತೆ. ಓಕೆನಾ? ಇವಾಗ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ಹಳೆ ಕಾಲದಲ್ಲಿ ಒಂದು water bag, hot water bag ನೆನಪಿರುತ್ತೆ, ಗೊತ್ತಿರುತ್ತೆ. ಕೆಲವೊಬ್ರು ಮನೇಲಿ ಇವಾಗಲೂ ಇಟ್ಕೊಂಡಿರ್ತಾರೆ, ಸ್ವಲ್ಪ ನಮ್ಮ ದೊಡ್ಡವರು ಹಿರಿಯರು ಇಟ್ಕೊಂಡಿರ್ತಾರೆ. ಅದರೊಳಗಡೆ ಬಿಸಿ ಬಿಸಿ ನೀರು ಹಾಕ್ಕೊಂಡು ನ್ಯಾಬ್ನ ಕ್ಲೋಸ್ ಮಾಡಿ ನಮ್ಗೆ ಎಲ್ಲಿ ನೋವಿರುತ್ತೋ ಅಲ್ಲಿ, ಇವಾಗ ಬೆನ್ನು, ಈಗ ಹಾಟ್ ವಾಟರ್ ಬ್ಯಾಗು ನೆನಪಿರುತ್ತೆ, ಗೊತ್ತಿರುತ್ತೆ, ಅದನ್ನು ಹೀಗೀಗೆ ಇಟ್ಕೊಂಡ್ರೆ ನಮ್ಗೆ ಎಷ್ಟು ಸಮಾಧಾನ ಆಗುತ್ತೆ. ಅದ್ರ ಬದಲು ಇದು ಜೆಲ್ ಟೈಪ್ದು, ನಾವು ನೀರು ತುಂಬಿಸ್ಬೇಕು ಏನೂ ಇಲ್ಲ, ಒಂದು 2ರಿಂದ 3 ನಿಮಿಷ ಚಾರ್ಜ್ಗೆ ಹಾಕ್ಕೊಂಬಿಟ್ರೆ ಆರಾಮಾಗಿ ಎಷ್ಟೊತ್ತು ಬಿಸಿ ಇರುತ್ತೆ ಗೊತ್ತಾ, ತುಂಬ ಬಿಸಿ ಇರುತ್ತೆ. ನಾನು ಏನಕ್ಕೆ ಯೂಸ್ ಮಾಡ್ತೀನಿ ಅಂದರೆ ಹೊಟ್ಟೆ ಕರ್ಗೋದಕ್ಕೆ. ಹೊಟ್ಟೆ ಕರ್ಗೋದಕ್ಕೆ ನಿಜವಾಗ್ಲೂ ನನಗೆ ಆಯುರ್ವೇದ ಡಾಕ್ಟ್ರ್ ಹೇಳಿದ್ದು, ನೀವು ಬಿಸಿ ಟವಲ್ ಬರುತ್ತಲ್ಲ, ಟರ್ಕಿ ಟವಲ್ ದೊಡ್ಡದು, ಆ ಟವಲ್ನ ಬಿಸಿ ಬಿಸಿ ನೀರಲ್ಲಿ ಹಿಂಡ್ಬಿಟ್ಟು ಹೊಟ್ಟೆಗೆ ಇಟ್ಕೊಳ್ಳಿ ಅಂತ ಅಂದರು. ಅದು ಇಟ್ಕೊಳ್ಳೋಕ್ಕೆ ಒದ್ದೆ, ತಿರ್ಗಾ ಬಟ್ಟೆ, ನಾವು ಮಲ್ಕೊಂಡಿರೋ ಬೆಡ್ ಒದ್ದೆ ಆಗುತ್ತೆ. ಅದಕ್ಕೆ ನನಗಿದು ಸಿಕ್ತು ನನಗೆ. ಹಾಗಾಗಿ ನಾನು ಇದನ್ನು ತೊಗೊಂಡೆ. ಜಾಸ್ತಿ ಇಲ್ಲ, 150-200 ರೂಪಾಯಿ ಅಷ್ಟೇ. ನಾನು ತೋರಿಸೋದೇ ಇಷ್ಟು, 150-200 ರೂಪಾಯಿಲ್ಲ ನಾನೆಲ್ಲ ತೋರಿಸೋದು. ಅದು ಇವಾಗ ಚಾರ್ಜ್ಗೆ ಆಗ್ತಾ ಇದೆ, ಚಾರ್ಜ್ ಆಗಲಿ. ಚಾರ್ಜ್ ಆಗಿದ ತಕ್ಷಣ ನಾನು ನೆಕ್ಸ್ಟ್ ಸಿಗ್ತೀನಿ. ಅದರಿಂದ ಏನೇನು ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಈಗ ಮುಟ್ಟು ನೋಡಿ, ನಿಮ್ಗೆ ಎಷ್ಟು ಬಿಸಿ ಆಗಿದೆ ಅಷ್ಟು ಬಿಸಿ ಇದ್ದರೆ ಸಾಕು ಅನಿಸುತ್ತೆ. ನನಗೆ ಇಷ್ಟು ಬಿಸಿ ಸಾಕು. ಇವಾಗ ನಾನು ಇದನ್ನು ಸ್ವಿಚ್ನ ಆಫ್ ಮಾಡ್ಕೊಳ್ತೀನಿ. ಆಫ್ ಮಾಡ್ಕೊಂಡು ಇದನ್ನು ಸುಮ್ಮನೆ ಈಗ ತೆಗಿಯೋದಷ್ಟೇ, ಏನಿಲ್ಲ. ಏನು ನೋಡಿ, ತುಂಬ ಬಿಸಿ ಆಯಿತು, ತುಂಬ ಬಿಸಿ ಆಯಿತು. ಇದನ್ನು ಹೇಗೆ ಇಟ್ಕೊಳ್ಳೋದು ಅಂತ ತೋರಿಸ್ತೀನಿ ನಾನು. ಇದು ಬಿಸಿಯಾಗಿದೆಯಲ್ಲ, ಇದನ್ನು ಕ್ಲೋಸ್ ಮಾಡ್ಕೊಂಬಿಡಿ. ಕ್ಲೋಸ್ ಮಾಡಿಕೊಂಡು ಆರಾಮ್ಸೆ ಮಲ್ಕೊಳ್ಳಿ. ಆರಾಮ್ಸೆ ಮಲ್ಕೊಂಡು ಬಟ್ಟೆ ಏನೂ ಇರೋದು ಬೇಡ, ಹಾಗೆ ಬರೇ ಹೊಟ್ಟೆ ಮೇಲೆ, ಬರೇ ಹೊಟ್ಟೆ ಮೇಲೇ ಈಗ ಇಟ್ಕೊಳ್ಳಿ, ಎಲ್ಲ ಕಡೆನೂ ಇಟ್ಕೊಳ್ಳಿ. ಎಷ್ಟು ಸಮಾಧಾನ ಆಗ್ತಿದೆ ಗೊತ್ತಾ? ನಾನು ಇದು ಬಟ್ಟೆ ಮೇಲಿರೋದ್ರಿಂದ ನನಗೆ ಅಷ್ಟು ಬಿಸಿ ತಾಗ್ತಾ ಇಲ್ಲ, ತುಂಬ ಬಿಸಿ ಇದೆ ಇದು. ಆದರೆ ಬರೇ ಮೈಗೆ, ಬರೇ ಚರ್ಮಾಗಿ ಇಟ್ಕೊಂಡ್ರೆ ತುಂಬ ಬಿಸಿ ಇದೆ. ಎಲ್ಲ ಕಡೆನೂ ಇಟ್ಕೊಳ್ಳಿ, ಪ್ರತಿಯೊಂದು ಕಡೆನೂ ಇಟ್ಕೊಳ್ಳಿ. ನಾನು ಇದ್ರದ್ದು ತಗೊಳ್ಳೋದಾದರೆ ನೀವು, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ಅಲ್ಲೋಗಿ ತೊಗೊಳ್ಳಿ, ನಿಮಗೆ ಕಡಿಮೆ ಆಗುತ್ತೆ. ನನ್ನ ಲಿಂಕ್ ಓಪನ್ ಮಾಡಿ ತೊಗೊಂಡ್ರೆ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ. ಹಾಗಾಗಿ ನೋಡಿ, ಎಲ್ಲ ಕಡೆ ನಿಮ್ಗೆ ಅಲ್ಲಿ ಬರೀ ಹೊಟ್ಟೆಗಂತಲ್ಲ, ನಾನು ಹೊಟ್ಟೆಗೆ ಯೂಸ್ ಮಾಡ್ತಾ ಇರೋದು. ನೀವು ನಿಮ್ಗೆ ಎಲ್ಲಿ ನೋವಿದೆ ಅಲ್ಲಿ, ಕೈ ನೋವಿದೆಯಾ, ನಿಮ್ಮ ಕಾಲು ನೋವಿದೆಯಾ, ಎಲ್ಲ ಕಡೆನೂ ಹೀಗೆ ಇಟ್ಕೊಳ್ಬೋದು. ನಿಮ್ಗೆ ಎಲ್ಲಿ ನೋವಿದೆ ಪ್ರತಿಯೊಂದಕ್ಕೂ ಯೂಸ್ ಆಗುತ್ತೆ. ಜಾಸ್ತಿ ಏನಿಲ್ಲ, 200 ರೂಪಾಯಿ ಒಳಗಡೆನೇ ಇರೋದಿತ್ತು. ನಾನು ತೊಗೊಂಡು ತುಂಬ ದಿವಸ ಆಯ್ತು, ಈಗ ಚೆಕ್ ಮಾಡಿಲ್ಲ ನಾನು. ನೋಡಿ, ಕತ್ನೋಗೆ ಆರಾಮ್ ಅನಿಸುತ್ತೆ. ದಯವಿಟ್ಟು ಯಾರಿಗಾದ್ರೂ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಖಂಡಿತ ಅಲ್ಲೋಗಿ ತೊಗೊಳ್ಳಿ, ನಿಮಗೂ ಕಡಿಮೆ ಆಗುತ್ತೆ. ಮತ್ತು ನನ್ನ ಲಿಂಕ್ ಓಪನ್ ಮಾಡಿರೋದ್ರಿಂದ ನನಗೆ ಸ್ವಲ್ಪ ನನ್ನ ಚಾನಲ್ ಗ್ರೋ ಆಗುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ಜಾಸ್ತಿ ಇಲ್ಲ, ಕಡಿಮೆ ಮಾತ್ರ. ಎಲ್ಲರ ಮನೇಲಿ ಇರಲೇಬೇಕಿತ್ತು, ಎಲ್ಲರ ಮನೆಗೆ ಇರಲೇಬೇಕು. 200 ರೂಪಾಯಿ. ಒಂದು ನೋವಾಯಿತು, ಮಕ್ಕಳಿಗೇನೋ ನೋವು ಬಂತು ನೋಡಿ, ಎಷ್ಟು ಚೆನ್ನಾಗಾಗ್ತಿದೆ ಗೊತ್ತಾ. ಮುಖಕ್ಕೆಲ್ಲ ಆರಾಮಾಗಿ ಹಿಂಗೆ ಇಟ್ಕೊಳ್ಬೋದು ಬಿಸಿ ಬಿಸಿಯಾಗಿ. ತುಂಬ ಚೆನ್ನಾಗಿದೆ. ಬೇಕಾದವ್ರು ಆರ್ಡ್ರ್ ಮಾಡ್ಕೊಳ್ಳಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.